ಮೊದಲಿಗೆ ನಾನು ಬನ್ ತಗೊಂಡಿದ್ದೀನಿ. ಬನ್ನನ್ನು ಪುಡಿ ಮಾಡ್ಕೊಬರ್ಬೇಕು. ಮಿಕ್ಸಿಲಿ ಪುಡಿ ಮಾಡ್ಕೊಬರೋಣ ಬನ್ನಿ. ಈ ರೀತಿ ಮಿಕ್ಸಿಲಿ ನಾನು ಪುಡಿ ಮಾಡ್ಕೊಂಡಿದ್ದೀನಿ. ನಾನು 1ರಿಂದ 2 ಬನ್ ತಗೊಂಡಿದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ತಗೋಬೋದು. ನಾನು ಇದಕ್ಕೆ ಇವಾಗ ಒಂದು ಸ್ಪೂನಷ್ಟು ಹಾಲು ಪೌಡರ್ನ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಈಗ ನೀವು ನೋಡಿದ್ರಲ್ಲ, ಸ್ವಲ್ಪ ನೀರಷ್ಟೇ, ಜಾಸ್ತಿ ನೀರು ಹಾಕೊಳಕ್ಕೆ ಹೋಗ್ಬಾರ್ದು. ಒಂದು ಡ್ರಾಪ್ಸು ನೀರಿಗೆ ನಾನು ನೀಟಾಗಿ ಇದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನಾವು 2 ಬನ್ ತಗೊಂಡ್ರೂ ಇಷ್ಟೇ ಆಗಿರೋದು. ನಿಮ್ಗೆ ಜಾಸ್ತಿ ಜನ ಇದ್ದರೆ ಜಾಸ್ತಿನೂ ತಗೋಬೋದು. ನೋಡಿ, ಈ ರೀತಿ ನಾನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಜಾಸ್ತಿ ನೀರು ಹಾಕಲೇಬಾರ್ದು. ಒಂದು ಡ್ರಾಪ್ಸು ನೀರು ಹಾಕ್ಕೊಂಡು ನೀವು ಮಿಕ್ಸ್ ಮಾಡಿದಾಗ ಗೊತ್ತಾಗುತ್ತೆ ನಿಮಗೇನೆ ಇದು ನೀರು ಎಷ್ಟು ಅವಶ್ಯಕತೆ ಇದೆ ಅಂತ. ಫಸ್ಟು ಜಾಸ್ತಿನೇ ಹಾಕೊಳಕ್ಕೆ ಹೋಗ್ಬೇಡಿ, ಸ್ವಲ್ಪ ಕಮ್ಮಿಯಾಗಿ ಹಾಕ್ಕೊಂಡು ಇದನ್ನು ಮಿಕ್ಸ್ ಮಾಡ್ಕೊಂಡು ಬಂದರೆ ಸಾಕು. ಇವಾಗ ನೋಡಿ, ಒಂದು 10 ನಿಮಿಷ ಇದನ್ನು ಬಿಡೋಣ. ಬಾಣಲೆಯಲ್ಲಿ ಎಣ್ಣೆ ಇಟ್ಕೊಂಡು, ಎಣ್ಣೆ ಇವಾಗ ಬಿಸಿಯಾಗಿದೆ. ಇದನ್ನು ಒಂದು 10ರಿಂದ 15 ನಿಮಿಷ ನಾನು ನೆನೆ ಇಟ್ಕೊಂಡು ಈ ಥರ ಉಂಡೆ ಕಟ್ಕೊಂಡಿದ್ದೀನಿ. ಇದನ್ನು ನಾವು ಇವಾಗ ಎಣ್ಣೆಯಲ್ಲಿ ಫ್ರೈ ಮಾಡೋಣ ಬನ್ನಿ. ಇವಾಗ ನಾನು ಕಾದಿರೋ ಎಣ್ಣೆಗೆ ಒಂದೊಂದಾಗೆ ಬಿಟ್ಕೊತಾ ಇದ್ದೀನಿ. ಇದು ನಾವು ಮನೆಯಲ್ಲೇ ಮಾಡೋವಂಥ ಸುಲಭವಾಗಿ ಮಾಡುವಂಥ ಜಾಮೂನ್ ಬಗ್ಗೆ ನಾನು ತೋರಿಸ್ತಾ ಇರೋದು. ಎಲ್ಲನೂ ಹಾಕ್ಕೊಂಡಿದ್ದೀನಿ. ಇವಾಗ ಉರಿ ಕಮ್ಮಿ ಮಾಡಿಕೊಂಡಿದ್ದೀನಿ. ಎಲ್ಲ ನೀಟಾಗಿ ಬೇಯಲಿ. ಇದು ಎಣ್ಣೆ ಕಾದಿರೋದ್ರಿಂದ ಬೇಗ ಆಗ್ತಾಯಿದೆ ನೋಡಿ. ಈ ರೀತಿ ಕಂದು ಬಣ್ಣ ಆಗಿದೆ ನೋಡಿ. ಈ ರೀತಿ ಸಾಕು. ಎಣ್ಣೆ ಕಾದಿರೋ ಎಣ್ಣೆಗೆ ಹಾಕಿದ್ರೆ ತುಂಬ ಬೇಗ ನೀಟಾಗಿ ಆಗುತ್ತೆ. ನಾವು ಉರಿ ಆ ಟೈಮಲ್ಲಿ ಕಮ್ಮಿ ಮಾಡ್ಕೋಬೇಕು ಅಂತ ಅಷ್ಟೇ, ಬಿಟ್ಟರೆ ಬೇರೆ ಏನೂ ಇಲ್ಲ. ಆರಾಮಾಗಿ ನೀಟಾಗಿ ಬೇಯುತ್ತೆ.
ಇದೆಲ್ಲ ನೀಟಾಗಿ ಬೇಯಲಿ ಬನ್ನಿ. ಎಲ್ಲನೂ ನೋಡಿ ಈ ರೀತಿ ನಾನು ಕರ್ಕೊಂಡಿದ್ದೀನಿ ಎಣ್ಣೆಯಲ್ಲಿ ನೀಟಾಗಿ. ನೀಟಾಗಿ ಇದು ಬೆಂದಿದೆ. ಸಣ್ಣ ಉರಿ ಇಟ್ಕೊಂಡಿರೋದ್ರಿಂದ ನೀಟಾಗಿ ಒಳಗಡೆ ಎಲ್ಲ ನೀಟಾಗಿ ಬೆಂದಿದೆ. ಇವಾಗ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಪಾತ್ರೆ ಒಳಗೆ ನಾನು ಸಕ್ಕರೆ ಪಾಕ ಮಾಡ್ಕೊತಾ ಇದ್ದೀನಿ. ಸಕ್ಕರೆ ನಿಮಗೆ ಎಷ್ಟು ಬೇಕೋ ಅಷ್ಟು ನೀವು ಸ್ವೀಟನ್ನ ಹಾಕೋಬೋದು. ನಾನು ಇವಾಗ ಸಕ್ಕರೆ ಪಾಕ ಮಾಡ್ಕೊತಿದ್ದೀನಿ. ಇದಕ್ಕೆ ನಾನು ಒಂದು ಅರ್ಧ ಬಟ್ಲಷ್ಟು ಸಕ್ಕರೆ ತಗೋತಾ ಇದ್ದೀನಿ. ಇವಾಗ ಇದು ಚೆನ್ನಾಗಿ ಕುದೀಲಿ ಬನ್ನಿ. ಇದು ಪಾಕ ರೆಡಿಯಾಗಿದೆ. ಇವಾಗ ನಾನು ಸ್ಟವ್ ಆಫ್ ಮಾಡ್ಕೊತಾ ಇದ್ದೀನಿ.
ಪಾಕನ ನೋಡಿ ಈ ರೀತಿ ನಾನು ಮಾಡ್ಕೊಂಡಿದ್ದೀನಿ. ತುಂಬ ಗಟ್ಟಿನೂ ಅಲ್ಲ, ತುಂಬ ತೆಳ್ಳನೂ ಅಲ್ಲ, ಮೀಡಿಯಮ್ ರೀತಿಯಲ್ಲಿ ಮಾಡ್ಕೊಂಡಿದ್ದೀನಿ. ಹೊಸ್ದಾಗಿ ಮಾಡೋರಿಗೆ ನಾನು ಹೇಳ್ತಾ ಇರೋದು, ಮಾಮೂಲಿ ಎಲ್ಲರಿಗೂ ಗೊತ್ತಿರುತ್ತೆ ನಾವು ಪಾಕ ಯಾವ ಯಾವ ಥರ ಮಾಡ್ಕೋತೀವಿ ಅಂತ. ಇವಾಗ ಹೊಸ್ದಾಗಿ ಮಾಡೋರಿಗೆ ನಾನು ಈ ರೀತಿ ಹೇಳ್ತಾಯಿದ್ದೀನಿ. ತುಂಬ ಗಟ್ಟಿ ಬೇಡ ನೋಡಿ, ನೀರು ನೀರು ಥರನೇ.
ಬನ್ನಿಂದ ಮಾಡಿರೋಂಥ ಜಾಮೂನು ರೆಡಿ ಇದೆ. ವೆರಿ ಸಿಂಪಲಾಗಿ ನೀಟಾಗಿ ಆರಾಮಾಗಿ ಮಾಡುವಂಥ ಒಂದು ಜಾಮೂನು ಇದು. ಬನ್ನು ಮತ್ತು ಹಾಲು ಪೌಡ್ರ್ ಸಾಕು. ನೀವು ಹಾಲು ಪೌಡ್ರ್ ಇಲ್ದಿರೂ ಮಾಡ್ಬೋದು, ಆದರೆ ಹಾಲು ಪೌಡ್ರ್ ಹಾಕೋದ್ರಿಂದ ಅದರದಾದ ರುಚಿ ತುಂಬ ಟೇಸ್ಟಿಯಾಗಿ ಬರುತ್ತೆ. ಸಿಂಪಲಾಗಿ ಆರಾಮ ಮಾಡ್ಬೋದು. ನಾವು ಈ ಜಾಮೂನು ಮಾಡಿದಾಗ ನಾವು ಉಂಡೆನೆಲ್ಲ ಫ್ರೈ ಮಾಡ್ಕೊಂಡಿರ್ತೀವಲ್ಲ, ಅದನ್ನು ನಾವು ಪಾಕದಲ್ಲಿ ಹಾಕುವಾಗ ಸ್ವಲ್ಪ ಬಿಸಿ ಇದ್ದಾಗ ಪಾಕದಲ್ಲಿ ಹಾಕಬೇಕು. ತುಂಬ ಬಿಸಿಲಿ ದಯವಿಟ್ಟು ಹಾಕಬೇಡಿ, ಯಾಕಂದ್ರೆ ಎಲ್ಲ ಒಡೆದೋಗುತ್ತೆ.
ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡುವಾಗ ಪಕ್ಕದಲ್ಲೇ ಬೆಲ್ ಬಟನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡಿ. ಪ್ರೆಸ್ ಮಾಡಿದಾಗ ಆಲ್ ಅಂತ ಬರುತ್ತೆ. ಆಲ್ ಅಂತ ಬಂದಾಗ ನೀವು ಅದಕ್ಕೊಂದು ಟಚ್ ಕೊಡಿ. ದಯವಿಟ್ಟು ಸಪೋರ್ಟ್ ಮಾಡಿ. ನೀವು ಮಾಡೋ ಲೈಕು ಸಪೋರ್ಟಿಂದ ನಾನು ಮುಂದೆ ಒಳ್ಳೆ ವೀಡಿಯೋನ ಬರ್ತೀನಿ. ನೀವು ಆ ರೀತಿ ಸಪೋರ್ಟ್ ಮಾಡೋದ್ರಿಂದ ನಾನು ಹಾಕೋ ಪ್ರತಿಯೊಂದು ವೀಡಿಯೋನೂ ನಿಮಗೆ ನೇರವಾಗಿ ಬರುತ್ತೆ. ನಿಮ್ಮ ಸಪೋರ್ಟು, ನಿಮ್ಮ ಆಶೀರ್ವಾದ ನನ್ನ ಜೊತೆ ಇರಲಿ. ನಾನು ನಿಮ್ಮ ರೇಖಾ ಎಸ್. Thank you, ಧನ್ಯವಾದಗಳು, ಬಾಯ್.